ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು ನನ್ನ ಮಿತ್ರರೊಬ್ಬರ ಮನೆಯ ತೋಟದಲ್ಲಿ ತಿರುಗಾಡ್ತಾ ಇದ್ದೆ. ಆಗ ಅಲ್ಲಿ ನನಗೊಂದು ಹಕ್ಕಿಯ ಗೂಡು ಕಾಣಿಸ್ತು. ತುಂಬ ವಿಶೇಷವಾಗಿತ್ತು. ಬನ್ನಿ, ಆ ಹಕ್ಕಿಯ ಗೂಡು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇದೊಂದು ಗೀಜಗನ ಹಕ್ಕಿಯ ಗೂಡು. ಗೀಜಗನ ಹಕ್ಕಿ ಅಂದ್ರೆ ದರ್ಜಿ ಹಕ್ಕಿ ಅಂತ ಹೆಸರು ಆ ಹಕ್ಕಿಯ ಗೂಡು. ಇದು ಎಷ್ಟು ವಿಶೇಷವಾಗಿ ಅದು ತನ್ನ ಗೂಡನ್ನ ನಿರ್ಮಿಸ್ತದೆ ಅಂತಂದ್ರೆ, ಇಲ್ಲಿ ನೋಡಿ, ಈ ಗೂಡನ್ನು ತೋರಿಸ್ತಾ ಇದ್ದೀನಿ. ಬರೀ ಹುಲ್ಲು ಕಡ್ಡಿಗಳಿಂದ ಎಷ್ಟು ವಿಶೇಷವಾಗಿ ಅದು ತನ್ನ ಗೂಡನ್ನ ನಿರ್ಮಿಸ್ತದೆ ಅಂತಂದ್ರೆ, ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಹುಕ್ಕಿದೆ ಇದಕ್ಕೆ. ಈ ಹುಕ್ನಿಂದ ಆ ಟೊಂಗೆಗೆ ಇದು ನೇತು ಹಾಕಿರ್ತದೆ. ಹುಕ್ನಿಂದ ಈ ರೀತಿ ನೇತಾಡ್ತಿರ್ತದೆ ಇದು. ಹಾಗೇನೆ ಗೂಡಿನ ಚೇಂಬರ್ಗಳನ್ನ ತೋರಿಸ್ತೇನೆ. ವಿಶೇಷವಾದ ಹಕ್ಕಿ ಇದು, ವಿಶೇಷವಾದ ಹಕ್ಕಿ, ವಿಶೇಷವಾದ ಗೂಡು. ಇಲ್ಲಿ ನೋಡಿ, ಇದಕ್ಕೆ ಎರಡು ಎಂಟ್ರೆನ್ಸ್ ಇರ್ತದೆ. ಇಲ್ಲಿ ನೋಡಿ, ಎರಡು ಎಂಟ್ರೆನ್ಸ್ ಇರ್ತದೆ. ಈ ಎರಡು ಎಂಟ್ರೆನ್ಸ್ ಅಲ್ಲಿ ಈ ಎಂಟ್ರೆನ್ಸ್ ಹಿಂಗೆ ಕ್ಲೋಸ್ ಆಗಿರ್ತದೆ, ಮತ್ತೆ ಇದೊಂದು ಓಪನ್ ಎಂಟ್ರೆನ್ಸ್ ಇರುತ್ತೆ. ಈ ಬೇರೆ ಏನಾದರೂ ಹಕ್ಕಿಗಳು ಅಥವಾ ಹಾವು ಇಂಥವು ಯಾವ್ದಾದ್ರು ಪ್ರಾಣಿಗಳು ಈ ಗೂಡಿನೊಳಗಿರುವ ಮೊಟ್ಟೆ ಹಾಗೂ ಮರಿಗಳನ್ನ ತಿನ್ನಬಾರ್ದು ಅಂತ ಇದು ಖಾಲಿ ಗೂಡಷ್ಟೇ. ಇದು ಇದು ಕೇವಲ ಗೂಡಷ್ಟೇ, ಇದರಲ್ಲಿ ಏನೂ ಇರುವುದಿಲ್ಲ. ಆದ್ರೆ ಇಲ್ಲಿ ಇಲ್ಲಿ ಇನ್ನೊಂದು ದಾರಿ ಇರ್ತದೆ, ಮಾರ್ಗ. ಈ ದಾರಿಯ ಮುಖಾಂತರ ಹೋದ್ರೆ ಆ ಗೂಡು ಗೂಡಿನೊಳಗಡೆ ಹೋಗ್ಬೋದು. ಮತ್ತೆ ಎಲ್ಲ ಟೈಮಲ್ಲೂ ಈ ಗೂಡು ಈ ರೀತಿ ಮುಚ್ಕೊಂಡಿರುತ್ತೆ. ಹಕ್ಕಿ ಬಂದು ಇದ್ರ ಮೇಲೆ ಕೂತ್ಕೊಂಡಾವಾಗ ಇದು ಓಪನ್ ಆಗುತ್ತೆ, ಇದು ಈ ರೀತಿ. ಅದಾದ ಮೇಲೆ ಹಕ್ಕಿ ಒಳಗಡೆ ಹೋಗಿ ಮೊಟ್ಟೆ ಇಟ್ಟು ಅಲ್ಲಿ ಮರಿಗಳನ್ನ ಬೆಳೆಸ್ತದೆ. ಈ ಬೇರೆ ಪ್ರಾಣಿಗಳೇನಾದ್ರು ಬಂದು ಇದ್ರೊಳಗೆ ಹೊಕ್ಕಿದ್ರೆ ಇಲ್ಲಿ ಏನೂ ಇರುವುದಿಲ್ಲ, ಖಾಲಿ ಜಾಗ. ಅಂದ್ರೆ ಇತರೆ ಪ್ರಾಣಿಗಳಿಗೆ ಮಂಕು ಬೂದಿಯನ್ನು ಎರಚ್ತದದು. ಆ ಮಂಕು ಬೂದಿ ಎರಚಲಿಕ್ಕೆ ಇಲ್ಲೊಂದು ವಿಶೇಷವಾದ ಒಂದು ಖಾಲಿ ಜಾಗ, ಇದೊಂದು ಗೂಡು ತರ ಕಾಣಿಸ್ತದೆ. ಆ ನಂತರ ಇಲ್ಲಿ ಈ ಮಾರ್ಗದಿಂದ ಹೋದ್ರೆ, ಒಳಗಡೆ ಹೋದ್ರೆ ಆ ಮರಿಗಳಿಗೆ ಅದು ರಕ್ಷಣೆ ಕೊಡುವಂತ ಸ್ಥಳ. ಹಾಗಾಗಿ ಅದು ಜಾಣ ಹಕ್ಕಿ ಅಂತಾನೆ ಹೆಸರು ಅದಕ್ಕೆ. ಈ ರೀತಿ ಮುಚ್ಕೊಂಡಿರುತ್ತೆ ನೋಡಿ, ಈ ಈ ಬಾಗಿಲು, ಈ ಮಾರ್ಗದ ಬಾಗಿಲು ಈ ರೀತಿ ಮುಚ್ಚಿರ್ತದೆ. ಬೇರೆ ಪ್ರಾಣಿಗಳು ಬಂದವಾಗ ಇದೇ ಮಾರ್ಗ ಅಂತ ಒಳಗೆ ಹೋಗ್ತವೆ, ಒಳಗಡೆ ಏನೂ ಇಲ್ಲ ಅಂತ ವಾಪಸ್ ಹೊರಗಡೆ ಬರ್ತವೆ. ಆ ಹಕ್ಕಿಗೆ ಮಾತ್ರ ಗೊತ್ತಿರ್ತದೆ ಇನ್ನೊಂದು ಮಾರ್ಗ ಇದೆ ಇಲ್ಲಿ, ಇಲ್ಲಿಂದ ಒಳಗಡೆ ಹೋಗ್ಬೇಕು ಅಂತ. ಅಷ್ಟು ವಿಶೇಷವಾದ ಹಕ್ಕಿ ಅದು, ವಿಶೇಷವಾದ ಗೂಡು. ತನ್ನ ಜಾಣ್ಮೆಯಿಂದ ನೋಡಿ, ಇದನ್ನ ನೀವು ಹೀಗೆ ಜಗ್ಗಿದ್ರೂನು ಹೀಗೆ ಪುಲ್ ಮಾಡಿದ್ರೂ ಬರಲ್ಲ, ಅಷ್ಟು ವಿಶೇಷವಾಗಿ ಹೆಣೆದಿರ್ತದೆ ಅದು. ಅದಕ್ಕಾಗಿನೇ ಅದಕ್ಕೆ ದರ್ಜಿ ಹಕ್ಕಿ ಅಂತಾನೂ ಕರೀತಾರೆ. ಇದು ನದಿ ಪಕ್ಕದ ಮರಗಳಲ್ಲಿ ಹೆಚ್ಚಾಗಿ ಗೂಡುಗಳನ್ನ ನಿರ್ಮಿಸ್ತದೆ.
ಈ ಹಕ್ಕಿಯ ಗೂಡು ಇದು. ಈ ಗೂಡು ಹಳೆದಾಗಿರೋದ್ರಿಂದ ಇದು ತನ್ನಿಂತಾನೇ ಇಲ್ಲಿ ಕೆಳಗಡೆ ಬಿದ್ದಿತ್ತು. ಅಪರೂಪಕ್ಕೆ ನನಗೆ ಕಾಣಿಸ್ತು. ಈಗೀಗ ಈ ಹಕ್ಕಿಗಳು ಸಹ ತುಂಬಾ ಕಡಿಮೆ ಆಗಿದ್ದಾವೆ. ಎಲ್ಲರೂ ಈ ಗೂಡು ನೇತಾಡ್ತಾ ಇದ್ದದ್ದನ್ನ ಸಿಕ್ಕರೆ ದಯವಿಟ್ಟು ಆ ಗೂಡನ್ನ ಮುಟ್ಟಬೇಡಿ. ಹಾಗೂ ಎಲ್ಲಾದರೂ ಕೆಳಗಡೆ ಏನಾದ್ರು ಬಿದ್ದಿದ್ದಿದ್ರೆ ನೀವು ಇದನ್ನ ನೆನಪಿಗೋಸ್ಕರ ನೀವು ತಗೊಂಡು ಹೋಗ್ಬೋದು. ನಿಮ್ಮ ಮನೆಯಲ್ಲೂ ಸಹ ಈ ಗೂಡನ್ನ ಇಡ್ಬೋದು, ಗೂಡನ್ನ ಕಟ್ಬೋದು. ಕೆಳಗಡೆ ಬಿದ್ದರೆ ಮಾತ್ರ ತಗೊಂಡು ಹೋಗಿ. ಚಿಕ್ಕ ಮಕ್ಕಳಿಗೆ ಈ ಗೂಡನ್ನ ತೋರಿಸಿ ನೋಡಿ, ಒಂದು ಹಕ್ಕಿ ಎಷ್ಟು ಜಾಣ್ಮೆಯಿಂದ ಬೇರೆ ಪ್ರಾಣಿಗಳಿಂದ ತನ್ನ ಮರಿಗಳನ್ನ, ತನ್ನ ಮೊಟ್ಟೆಗಳನ್ನ ಸಂರಕ್ಷಿಸ್ತದೆ, ಸ್ವಾವಲಂಬಿಯಾಗಿ ತನ್ನ ಗೂಡನ್ನ ತಾನು ಕಟ್ಕೊಳ್ತದೆ ಅನ್ನೋದನ್ನ ನಿಮ್ಮ ಮಕ್ಕಳಿಗೂ ತೋರಿಸಿ. ಹಾಗೂ ಯಾರು ನೋಡಿಲ್ಲ ಇಂಥ ಗೂಡು ಅಂಥವರಿಗೆ ಈ ಗೂಡನ್ನ ತೋರಿಸಿ, ಆ ಹಕ್ಕಿಯ ಜಾಣ್ಮೆಯನ್ನ ವಿವರಿಸಿ. ನೋಡಿ, ಇಲ್ಲಿ ಮರದ ಮೇಲ್ಗಡೆ ರೆಂಬೆಯ ತುದಿಯಲ್ಲಿ ಒಂದು ಗೂಡನ್ನ ಕಟ್ಕೊಂಡಿದೆ ನೋಡಿ. ಇಂತಹದೇ ವಿಶೇಷ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ನಮಸ್ಕಾರಗಳು.